TV Kannada.
ಮನುಷ್ಯನ ಜೀವನದಲ್ಲಿ ಬರುವಂತ ಎಲ್ಲಾ ಸಮಸ್ಯೆಗಳಿಗೂ ಶೀಘ್ರ ಪರಿಹಾರ ಕೊಡುವಂತವಳು ಮಹಾಪ್ರತ್ಯಂಗಿರಿ ದೇವಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ bhadrakali ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ Kalappanahalli ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ. ಸ್ನೇಹಿತರೆ, ಪ್ರತಿ ಅಮಾವಾಸ್ಯೆಯಂದು ಪ್ರತ್ಯಂಗಿರಿ ಹೋಮ ಎಂದು ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಮಾಡುತ್ತಿದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ಮೆಣಸಿನಕಾಯಿ ಅಗ್ನಿಕುಂಡದಲ್ಲಿ ಹಾಕಿ ಹೋಮವನ್ನು ನಡೆಸಿದರೆ ಖಾರದ ಘಾಟು ಸ್ವಲ್ಪವೂ ಕೂಡ ಬರುವುದೇ ಇಲ್ಲ. ಇದು ಈ ತಾಯಿಯ ಶಕ್ತಿ ಹಾಗೂ ಪವಾಡ. ಸ್ನೇಹಿತರೆ, ನೀವು ಒಂದೊಮ್ಮೆ ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಿ ಹೋಮದಲ್ಲಿ ಪಾಲ್ಗೊಂಡರೆ ಸಾಕು, ತಮ್ಮ ಕಷ್ಟಗಳು ಎಂಥದ್ದೇ ಇರಲಿ ದೂರವಾಗುವುದಂತೂ ಖಚಿತ.
ಓಂ ಶ್ರೀ ಕೃಷ್ಣವಾಸನೆ ನರಸಿಂಹವದನೆ ಮಹಾವದನೆ ಮಹಾಭೈರವೇ ಪರಮಂತ್ರ ವಿಧ್ವಂಸಿನೆ ಪರಮಂತ್ರ ಛೇದಿನೆ ಪರಮಂತ್ರ ಯಂತ್ರ ಔಷಧ ಸಂಹರ ಸಂಹರ ಸರ್ವಭೂತ ರಮಣೆ ಸರ್ವವಿದ್ಯಾ ಚಿಂತೆ ಸರ್ವಭೂತಾನಾಂ ಬಂಧ ಬಂಧ ಸರ್ವವ್ಯಾಧಿ ನಿಗರ್ಭಯ ನಿಗರ್ಭಯ ಸರ್ವಪ್ರಾಣೀ ದೀಕ್ಷಯ ದೀಕ್ಷಯ ಸರ್ವದುಷ್ಟಾನಾಂ ಭಕ್ಷಯ ಭಕ್ಷಯ ಸರ್ವವಜ್ರಾಣಾಂ ಸ್ಫೋಟಯ ಸ್ಫೋಟಯ ಸರ್ವಮಂತ್ರಣ್ಯ ಆಕರ್ಷಯ ಆಕರ್ಷಯ ಸರ್ವಯಂತ್ರಣ್ಯ ಆಕರ್ಷಯ ಆಕರ್ಷಯ ಸರ್ವಶಕ್ತೀನಾಕರ್ಷಯ ಆಕರ್ಷಯ ಜ್ವಲಾವಿಷ್ಣೆ ಕಾಲರಾತ್ರೆ ಪ್ರತ್ಯಂಗರ್ಯೇ ಶ್ರೀಂ ಹ್ರೀಂ ನಮಸ್ತಭ್ಯಂ ಭಗವತೆ ಅನಹನ ದಹನಃ ಪಚ ಪಚ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹಾ. ಪ್ರತ್ಯಂಗಿರಾಯ ನಮಃ. ಓಂ ಹೈಂ ಹ್ರೀಂ ಶ್ರೀಂ ಕ್ಲೀಂ ಪ್ರತ್ಯಂಗರ್ಯ ಮಮ ರಕ್ಷಯ ರಕ್ಷಯ ಮಮ ಶತ್ರು ಭಕ್ಷಯ ಭಕ್ಷಯ ಯಮ ಸ್ವಾಹಾ. ಪ್ರತ್ಯಂಗಿರಾಯ ನಮಃ. ಜಲಾವಂಶೇ ಪ್ರತ್ಯಂಗರ್ಯೇ
ಕ್ಷೇಂ ಹ್ರೀಂ ನಮಸ್ತುಭ್ಯಂ ಭಗವತೆ ಅನಘನ ದಗ ದಗ
ಭಗವತ ಮತ ಮತ ರಕ್ಷ ರಕ್ಷ ಓಂ ಫಟ್ ಸ್ವಾಹ. ಪ್ರತ್ಯಂಗಿರಾಯೇ ನಮಃ. ಮಹಾಭೈರವೇ ಪರಮಂತ್ರ ವಿದ್ವಂಸಿನೆ ಪರಮಂತ್ರಚ್ಛೇದಿನೆ ಪರಮಂತ್ರ ಯಂತ್ರ ಔಷಧ ಸಂಭರ ಸಂಭರ ಸರ್ವಭೂತನಮೇ ಸರ್ವವಿದ್ಯಾತ್ಮಿಂದ್ರಿಸಿಂದೇ ಸರ್ವಭೂತಾನಾಂ ಭಗವಂತ.
ಮಹಾಪ್ರತ್ಯಂಗರಿ ದೇವಿಯ ವಿಶೇಷವಾಗಿ ಅಮಾವಾಸ್ಯೆ, ಅಘೋರ ಅಮಾವಾಸ್ಯೆಯ ಪ್ರಯುಕ್ತವಾಗಿ, ಅಂದರೆ ಪ್ರತ್ಯಂಗರಿ ದೇವಿಯ ಅಘೋರವನ್ನು ಮಾಡುವಂಥದ್ದು ವಿಶೇಷ. ಅಘೋರ ರಾತ್ರಿ ಈ ಪ್ರತ್ಯಂಗರಿ ದೇವಿಗೆ ಮಧ್ಯರಾತ್ರಿಯಲ್ಲಿ ಮಾಡಿ ಮಧ್ಯರಾತ್ರಿಯಲ್ಲಿ ಪೂರ್ಣಕೋತಿ ಕೊಡಬೇಕಾಗಂತ ಒಂದು ವಿಶೇಷ. ಆದರೆ ಮಧ್ಯರಾತ್ರಿವರೆಗೂ ಯಾರು ಕಾಯೋದಿಲ್ಲ, ಅವರವರ ಮನೆಯಲ್ಲಿ ಕೆಲಸ ಇರ್ತದೆ ಅಂತ ಹೇಳಿ ಮಧ್ಯರಾತ್ರಿ ಅಂದರೆ ರಾತ್ರಿ ಒಳಗೆ ಪೂಜೆ ಮಾಡುವಂಥದ್ದು ವಿಶೇಷ. ಈ ಪ್ರತ್ಯಂಗರಿ ದೇವಿಗೆ ಭಾಗವಹಿಸಿದರೆ ಏನು ಸಂಪೂರ್ಣ ಫಲಗಳಂತಂದರೆ ಮನುಷ್ಯನ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳಿಗೂ ಶೀಘ್ರ ಪರಿಹಾರ ಕೊಡುವಂಥವಳು ಮಹಾಪ್ರತ್ಯಂಗರಿ ದೇವಿ. ಹಾಗೂ ಪ್ರತ್ಯಂಗರಿ ಅಂತಂದ್ರೆ ನೋಡಿ, ಆ ಅಕ್ಷರದಲ್ಲೇ ಇದೆ. ಪ್ರತ್ಯಂಗರಿ ಅಂತಂದ್ರೆ ಭವಬಾಧೆಗಳನ್ನು ನಿವಾರಣೆ ಮಾಡಿ ನಮ್ಮ ಸಂಪೂರ್ಣವಾದ ಬಾಧೆಗಳನ್ನು ಹೊರಗಾಕಿ ನಮ್ಮ ಜೀವನದಲ್ಲಿ ಸಂತೋಷವನ್ನು ತರುವಂಥದ್ದು ವಿಶೇಷ ಮಹಾಪ್ರತ್ಯಂಗಿರಿ ದೇವಿಯ ಒಂದು ಹೋಮ. ಮತ್ತೆ ಇಲ್ಲಿ ಎಲ್ಲ ಭಕ್ತರು ಆ ಪ್ರತ್ಯಂಗಿರಿ ಹೋಮಕ್ಕೆ ಭಾಗವಹಿಸಿದರೆ ತಮ್ಮ ತಮ್ಮಾದಂಥ ಕಷ್ಟಗಳಿರ್ತದೆ ಮನುಷ್ಯನ ಜೀವನದಲ್ಲಿ ಅಂತಂದಮೇಲೆ ಪ್ರತಿಯೊಬ್ಬರಿಗೂ ಕಷ್ಟಗಳು ಇರೇ ಇರ್ತದೆ, ಯಾರಿಗೂ ತಪ್ಪಲ್ಲ. ನಾವು ಮೂಗು ಇರೋವರೆಗೂ ನೆಗಡಿ ತಪ್ಪಲ್ಲ, ನಾವಿರೋವರೆಗೂ ಯಾವುದೇ ಕಷ್ಟ ತಪ್ಪಲ್ಲ. ಹಂಗಾಗಿ ಒಂದು ಕ್ಷೇತ್ರದಲ್ಲಿ ಆ ಹೋಮವನ್ನು ನಡೆಸಿ ಅದಕ್ಕೆ ಸಂಪೂರ್ಣವಾಗಿ ಭಾಗವಹಿಸಿದರೆ ನಿಮಗೆಲ್ಲ ಕಷ್ಟಗಳು ಆ ತಾಯಿ ಪ್ರತ್ಯಂಗಿರಿ ದೇವಿಯನ್ನು ಸಂಪೂರ್ಣವಾಗಿ ಅನುಗ್ರಹ ನೀಡುವಂಥದ್ದು ವಿಶೇಷ. ಈ ಪ್ರತ್ಯಂಗಿರಿ ದೇವಿ ಅಂತಂದರೆ ಮನುಷ್ಯನ ಜೀವನದಲ್ಲಿ ಎಲ್ಲ ಸಮಸ್ಯೆಗಳು ದೂರ ಮಾಡಿ, ಎಲ್ಲ ಕಷ್ಟಗಳು ದೂರ ಮಾಡಿ, ಎಲ್ಲ ಬಾಧೆಗಳನ್ನು ದೂರ ಮಾಡಿ ಮುಂದಿನ ದಿನಗಳಲ್ಲಿ ಶುಭ ಅನುಗ್ರಹ ಸಂಕಲ್ಪ ಮತ್ತು ಸಿದ್ಧಿ ಕಾರ್ಯವನ್ನು ಕೊಡುವಂಥವಳು ಈ ಪ್ರತ್ಯಂಗಿರಿ ದೇವಿ. ಇಲ್ಲಿ ಎಲ್ಲ ಸೇರಿರುವಂಥ ಎಲ್ಲ ಭಕ್ತರಿಗೂ ಆ ಪ್ರತ್ಯಂಗಿರಿ ದೇವಿ ಅನುಗ್ರಹ ಆಗಲಿ, ಈ bhadrakali ಕ್ಷೇತ್ರದಲ್ಲಿ ಅನುಗ್ರಹ ಆಗಲಿ. ನೀವೆಲ್ಲ ಕೈ ಜೋಡಿಸಿದ್ರೆ ಒಂದು ಕ್ಷೇತ್ರ ಬೆಳಿಬೇಕಾದ್ರೆ ಕಾರಣ ನೀವು ಯಾರು ಎಲ್ಲ ಯಾರು ಒಬ್ಬರಿಂದನೂ ಮಾಡೋಕ್ಕಾಗಲ್ಲ, ನಮ್ಮಿಂದನೂ ಮಾಡೋಕ್ಕಾಗಲ್ಲ. ಭಕ್ತಿಂದನೇ ಜನಸಾಗರ, ಸಾಗರಿಂದ ಕ್ಷೇತ್ರ ಅಭಿವೃದ್ಧಿ. ದಾಸೋಹ ಎಲ್ಲಿರ್ತದೆ ಆ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ, ದಾಸೋಹ ಎಲ್ಲಿರ್ತದೆ ಅದು ಧರ್ಮಕ್ಷೇತ್ರ ಆಗ್ತದೆ ಅಂತೇಳಿ ಆ ಒಂದು ಗಾದೆ ಇದೆ. ನಿಮ್ಮಿಂದನೇ ದಾಸೋಹ, ನಿಮ್ಮಿಂದನೇ ಕ್ಷೇತ್ರ ಬೆಳಿಬೇಕಾದ್ರೆ, ನಿಮ್ಮಿಂದನೇ ಎಲ್ಲ ಬೆಳಿಬೇಕಾದ್ರೆ ಇಲ್ಲಿ ಒಬ್ಬರಿಂದ ಏನೂ ಮಾಡೋಕ್ಕಾಗಲ್ಲ. ಆ ತಾಯಿ ನಿಮಗೆ ಹೊರಗೆ ಕೊಡ್ತಾಳೆ, ನಿಮ್ಮಿಂದ ಏನಾದರೂ ಪಡ್ಕೊಳ್ತಾಳೆ. ಆ ಪಡ್ಕೊಂಡು ಆ ಕ್ಷೇತ್ರನ ಅಭಿವೃದ್ಧಿ ಮಾಡೋಕ್ಕೆ ಒಂದು ಅನುಕೂಲವಾಗಿ ಮಾಡಿಕೊಡ್ತಾಳೆ. ಎಲ್ಲರೂ ಕೈ ಜೋಡಿಸಿ ಆ ಕ್ಷೇತ್ರಗಳನ್ನ ಬೆಳೆಸಿ, ಆ ಕ್ಷೇತ್ರ ಬೆಳೆಸಿದಾಗ ನಾವು ಎಲ್ಲೂ ವೈಕುಂಠ ಇಲ್ಲ, ಇಲ್ಲೇ ವೈಕುಂಠ, ಇಲ್ಲೇ ಸ್ವರ್ಗ, ಇಲ್ಲೇ ಎಲ್ಲ ನೋಡ್ಬೇಕು. ನಾವು ದೇವರು, ನಿಜವಾದ ದೇವರು ನೋಡೋಕ್ಕಾಗಲ್ಲ, ನಿಜವಾದ ದೇವರು ನಾವು ಎಲ್ಲೂ ನೋಡೋಕ್ಕಾಗಲ್ಲ. ಒಂದು ಮೂರ್ತಿಯ ರೂಪವನ್ನು ಕೊಟ್ಟು ಅದಕ್ಕೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಪೂಜೆ ಕೈಕರಗಳನ್ನು ಮಾಡಿ ಆ ತಾಯಿ ಅಲ್ಲಿಗೆ ಬಂದು ಹೋಗ್ತಾ ಇರ್ತಾಳಂತೆ. ಆ bhadrakali ಆಗಲಿ ಪ್ರತ್ಯಂಗಿರಿ ದೇವಿ ಈ ತಾಯಿ ಬಂದು ಹೋಗ್ತಾ ಇರ್ತಾಳೆ. ಮತ್ತೆ ಇಲ್ಲಿ ಹೋಮ ಮಾಡಿದ್ದೇವಲ್ಲ, ಹೋಮ ಮಾಡಿದಾಗ ಅಲ್ಲಿ ಹೋಮದ ಹತ್ರ ಕೂತ್ಕೊಂಡಾಗ ಮೈಯೆಲ್ಲ ಜುಮ್ ಅಂತ ಇತ್ತು, ಕರೆಂಟ್ ಶಾಕ್ ಹೊಡೆದಂಗೆ ಹೊಡಿತಾ ಇತ್ತು. ಅಂದರೆ ಆ ತಾಯಿ ಇಲ್ಲಿಗೆ ಬಂದಿದ್ದಾಳೆ, ನಿಮ್ಮೆಲ್ಲರನ್ನು ನೋಡ್ತಾ ಇದ್ದಾಳೆ ಅಂತೇಳಿ ಒಂದು ಅರ್ಥ. ಆ ಹೋಮ ಮಾಡಬೇಕಾದ್ರೆ, ಆ ಬೀಜಾಕ್ಷರ ಮಾಡಬೇಕಾದ್ರೆ ಆ ತಾಯಿ ಅಲ್ಲಿಗೆ ಬಂದು ಹೋಗ್ತಾ ಅಲ್ಲಿ ಬಂದು ಕೂತಿರ್ತಾಳೆ. ಆಗ ನೀವೇನೇ ಅನ್ಕೊಂಡ್ರು ಸಹ ಅದು ಅನುಗ್ರಹ ನೀಡುವಂತಳು ಪ್ರತ್ಯಂಗಿರಿ ದೇವಿ. ಆಗ ನಾವೇನೇ ಸಂಕಲ್ಪ ಮಾಡ್ಕೊಂಡಾಗ ಎಲ್ಲರೂ ಹಿಂಗೆ ಅಂತಾಳಂತೆ, ತಥಾಸ್ತು ಅಂತ. ಶೀಘ್ರ ಸರ್ವ ಕಾರ್ಯ ಪ್ರಸಾದ ಸಿದ್ಧಿರಸ್ತು, ಸಕಲ ಅನುಕೂಲ ಪ್ರಾಪ್ತಿರಸ್ತು ಅಂತೇಳಿ ತಥಾಸ್ತು ಮಾಡಿ ಆ ತಾಯಿ ಜಾಗದಲ್ಲಿ ಕೂತ್ಕೊಂತಾಳೆ. ಆ ಹೋಮಕ್ಕೆ ಎಲ್ಲ ದ್ರವ್ಯಗಳನ್ನು ಅರ್ಪಣೆ ಮಾಡಿ, ಎಲ್ಲ ಒಣಮೆಣಸಿನಕಾಯಿಯನ್ನು ಅರ್ಪಣೆ ಮಾಡಿ ಪೂರ್ಣಾವತಿಯನ್ನು ಕೊಟ್ಟು ಇಲ್ಲಿ ಬಂದಿರುವಂಥ ಎಲ್ಲ ಭಕ್ತರಿಗೂ ಆ ತಾಯಿಯ ಅನುಗ್ರಹ ಕೊಡಲಿ, ಎಲ್ಲರಿಗೂ ಆಯುಷ್ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಹೋಮನ್ನು ಮುಕ್ತಾಯ ಮಾಡ್ತಿದ್ದೀವಿ. ಈ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಜೈ bhadrakali, ಜೈ ಪ್ರತ್ಯಂಗಿರಿ ದೇವಿ.
ವಿಶ್ವಂತ ಓಂ ಶಾಂತಿ ಶಾಂತಿ ಶಾಂತಿ. ಹನುಮತೆ ಮನ್ವಸ್ವ ಕೃತಮನೆ ಮನ್ವಸ್ವ ಹನುಮತೆ ಮನ್ವಸ್ವ ದೇವಾ ಸವತಾವ್ರ ಸವ್ಯಾಹ ಶರ್ಮ ಬಾಹುಭ್ಯಾಂ ತವ ಕರ್ಮಣೆ ಕಾಮಸ್ಸಮೇ ಸೋಮನಗಸ್ಸಮೇ ಪತ್ಮಂಚ ಮೇಷೇಯಸ್ಸಮೇ ವಿಶ್ವಂತಾತ್ರ ಪ್ರಣಮಾರ್ಥಮಸ್ತು ಸುಪ್ರತಿಷ್ಠಿತಮಸ್ತು ವಸ್ತ್ರಾಭರಣಮಸ್ತು ಸುಪ್ರತಿಷ್ಠಿತಮಸ್ತು ರಾಶಂ ಧಾರಯತೆ ಧ್ರುವಂ ವಾಯುಜ್ಞೇಶ್ವರ ದೇವತಾಭ್ಯೋ ನಮಃ. ಅಷ್ಟಬಲಿ ಧಾರಯಾಮಿ, ರಕ್ತಾನ್ನಂ ಬಲಿಂ ಧಾರಯಾಮಿ, ರಕ್ತಾನ್ನಂ ಬಲಿಂ ಧಾರಯಾಮಿ. ಓಂ ಸೋಮಾಯ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಮ್ರಾಜ ವಸೋ ಮೇ ನಯಜತೆ ದೇವಸವಾಮೇತಾನಿ ಹವೇಗುಂ ಶಿವವಂತೆ ಏಕಾವಂತ ವೈ ದೇವಾನಾಗಂ ಸವಾ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ bhadrakali ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ bhadrakali ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.